ವಿಧಾನ ಪರಿಷತ್ ವಿಪಕ್ಷ ನಾಯಕ Chalavadi Narayanaswamy ಅವರು ತಮ್ಮ ಮೇಲಿನ ಬೆಂಗಾವಲು ಭದ್ರತೆಯನ್ನ ಸರ್ಕಾರ ಹಿಂಪಡೆದುಕೊಳ್ತಾ ಇರುವುದರ ಬಗ್ಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನನ್ಗೇನಾದ್ರೂ ಆದ್ರೆ ಅದಕ್ಕೆ ಸಂಪೂರ್ಣ ಹೊಣೆ ರಾಜ್ಯ ಸರ್ಕಾರ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಕುಟುಂಬದವರು ಅಂತ ಎಚ್ಚರಿಸಿದ್ದಾರೆ. ಇನ್ನು ನಮ್ಮ ಬೆಂಗಾವಲು ರಕ್ಷಕರನ್ನ ಈಗ ತೆರವುಗೊಳಿಸಿರುವುದು ಈಗ ಸರ್ಕಾರ ನನ್ನನ್ನ ಟಾರ್ಗೆಟ್ ಮಾಡ್ತಾ ಇರುವಂತಹ ಸ್ಪಷ್ಟ ಸೂಚನೆಯಾಗ್ತಿದೆ. ನಾನು ಸರ್ಕಾರದ ನ್ಯೂನ್ಯತೆ, ಭ್ರಷ್ಟಾಚಾರ ಹಾಗೂ ಆಡಳಿತದ ದೌರ್ಜನ್ಯವನ್ನ ಬಹಿರಂಗಗೊಳಿಸ್ತಾ ಇರುವುದೇ ಈ ಕ್ರಮಕ್ಕೆ ಕಾರಣ ಅಂತ ಆರೋಪಿಸಿದ್ದಾರೆ. ಇನ್ನು bjp ರಾಜ್ಯ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿ ಶುಕ್ರವಾರ ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ನಮ್ಮ ಮನೆಗೆ 3 ಜನ ಬೆಂಗಾವಲು ರಕ್ಷಕರನ್ನ ನೀಡಿದ್ರು, ಇದು ನಮಗೆ ಕೊಡಬೇಕಾದಂತಹ ಭದ್ರತೆ ಅಂತ ನುಡಿದ್ರು. ವಾಪಸ್ ಪಡೆಯುವ ಆದೇಶ ಹಿಂದೆ ಪ್ರಿಯಾಂಕ್ ಖರ್ಗೆ ಎಲ್ಲರೂ ಇದ್ದಾರೆ ಅಂತ ದೂರಿದ್ದಾರೆ. ದಲಿತ ವಿಷಯದ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಟೀಕಿಸಿದಂತಹ ನಾರಾಯಣ ಸ್ವಾಮಿ ಅವರು, ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ಹೋರಾಟ ಮಾಡಿ ಬಂದವರು, ನೀವು ಚಿನ್ನದ ಸ್ಪೂನ್ ಇಟ್ಟು ಹುಟ್ಟಿದವರು, ದಲಿತತ್ವವೇ ಗೊತ್ತಿಲ್ಲ, ನೀವು ದಲಿತರ ಬಗ್ಗೆ ಮೊಸಳೆ ಕಣ್ಣೀರು ಹಾಕುವುದು ಬೇಕಿಲ್ಲ ಅಂತ ಗಂಭೀರವಾಗಿ ಟೀಕೆ ಮಾಡಿದ್ದಾರೆ. ಇನ್ನು ಬೆಂಗಾವಲು ರಕ್ಷಕರನ್ನ ವಾಪಸ್ ಪಡೆಯೋಕೆ ಯಾರು ಕಾರಣ ಅಂತ ಮುಖ್ಯಮಂತ್ರಿ, ಗೃಹ ಸಚಿವರು ಉತ್ತರಿಸಬೇಕು. ಇಲ್ಲವಾದ್ರೆ ನನಗೆ ಕೊಟ್ಟಂತಹ ಕಾರು ಮತ್ತಿತರ ಸೌಲಭ್ಯವನ್ನ ವಾಪಸ್ ಕೊಡುವೆ ಅಂತ Chalavadi Narayanaswamy ಅವರು ತಿಳಿಸಿದ್ದಾರೆ. ಇನ್ನು ಉಳಿದ ಅಂಗರಕ್ಷಕರನ್ನ ವಾಪಸ್ ಕಳುಹಿಸುವೆ, ನನಗೆ ಯಾವ ರಕ್ಷಣೆಯೂ ಬೇಕಿಲ್ಲ, ನನ್ಗೇನಾದ್ರೂ ಆದ್ರೆ ಖರ್ಗೆ ಕುಟುಂಬ ಮತ್ತು ಈ ಸರ್ಕಾರವೇ ಕಾರಣ ಅಂತ ಎಚ್ಚರಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.